ನಮಸ್ಕಾರ. 1942 ಭಾರತದ ಸ್ವಾತಂತ್ರ್ಯ ಹೋರಾಟದಲ್ಲಿ ಇದೊಂದು ಬಹಳ ಮುಖ್ಯವಾದ ವರ್ಷ. ಯಾಕಂದ್ರೆ ಇದೇ ಸಮಯದಲ್ಲಿ ಕ್ವಿಟ್ ಇಂಡಿಯಾ ಚಳುವಳಿ ಶುರುವಾಗಿದ್ದು. ಬನ್ನಿ, ಈ ಒಂದು ಐತಿಹಾಸಿಕ ಘಟನೆಯ ಹಿಂದಿನ ಕಥೆ ಏನು, ಅದರ ಪರಿಣಾಮಗಳೇನು ಅಂತ ಇವತ್ತು ನೋಡೋಣ. ಮಾಡು ಇಲ್ಲವೇ ಮಡಿ, ಇದು ಕೇವಲ ಒಂದು ಘೋಷಣೆ ಅಷ್ಟೇ ಆಗಿರಲಿಲ್ಲ. ಇದು ಇಡೀ ದೇಶವನ್ನೇ ಬಡಿದೆಬ್ಬಿಸಿದ ಒಂದು ಶಕ್ತಿಯುತ ಕರೆ. ಅಷ್ಟಕ್ಕೂ ಈ ಒಂದು ನಿರ್ಣಾಯಕ ಕರೆ ಕೊಡೋಕೆ ಕಾರಣವಾದ್ರೂ ಏನು?
ಮಾಡು ಇಲ್ಲವೇ ಮಡಿ ಅನ್ನೋ ಈ ಕರೆಯನ್ನ ಸರಿಯಾಗಿ ಅರ್ಥ ಮಾಡ್ಕೋಬೇಕು ಅಂದ್ರೆ ನಾವು ಮೊದಲು ಒಂದು ರಾಜಕೀಯ ವೈಫಲ್ಯದ ಬಗ್ಗೆ ತಿಳ್ಕೋಬೇಕು. ಅದೇ ಈ ಚಳುವಳಿಗೆ ತಕ್ಷಣದ ಕಾರಣವಾಗಿತ್ತು.
ಸರಿ, ಅದು 1942ನೇ ಇಸ್ವಿ. ಬ್ರಿಟಿಷ್ ಸರ್ಕಾರ ಭಾರತೀಯ ನಾಯಕರ ಜೊತೆ ಮಾತುಕತೆ ನಡೆಸೋಕೆ ಅಂತ ಕ್ರಿಪ್ಸ್ ಆಯೋಗವನ್ನ ಕಳಿಸುತ್ತೆ. ಅವರ ಉದ್ದೇಶ ಸ್ಪಷ್ಟವಾಗಿತ್ತು. ಎರಡನೇ ಮಹಾಯುದ್ಧದಲ್ಲಿ ಭಾರತೀಯರ ಸಹಕಾರ ಪಡ್ಕೋಬೇಕಿತ್ತು.
ಈ ಆಯೋಗ ಡೊಮಿನಿಯನ್ ಸ್ಟೇಟಸ್ ಅನ್ನೋ ಪ್ರಸ್ತಾಪವನ್ನ ಮುಂದಿಟ್ಟು, ಅಂದ್ರೆ ಸರಳವಾಗಿ ಹೇಳೋದಾದ್ರೆ ಭಾರತದ ಆಂತರಿಕ ಆಡಳಿತವನ್ನ ಭಾರತೀಯರೇ ನೋಡ್ಕೊಳ್ಬೋದು, ಆದ್ರೆ ರಕ್ಷಣೆ, ವಿದೇಶಾಂಗ ನೀತಿಯಂತಹ ಪ್ರಮುಖ ವಿಷಯಗಳು ಬ್ರಿಟಿಷರ ಹಿಡಿತದಲ್ಲೇ ಇರತ್ತೆ. ಇದು ಪೂರ್ಣ ಸ್ವಾತಂತ್ರ್ಯ ಅಂತೂ ಆಗಿರ್ಲಿಲ್ಲ, ಜೊತೆಗೆ ಹಲವಾರು ಕಂಡೀಷನ್ಸ್ ಕೂಡ ಇತ್ತು.
ಸಹಜವಾಗಿಯೇ ನಮ್ಮ ನಾಯಕರಿಗೆ ಈ ಪ್ರಸ್ತಾಪಗಳು ಸರಿ ಕಾಣಲಿಲ್ಲ. ಇದು ಸಾಕಾಗಲ್ಲ ಅಂತ ಅನ್ನಿಸಿದ್ದರಿಂದ ಅವರು ಈ ಆಫರನ್ನು ತಿರಸ್ಕರಿಸಿ ಇನ್ನೂ ಹೆಚ್ಚು ನಿರ್ಣಾಯಕವಾದ ಹೋರಾಟಕ್ಕೆ ಕರೆ ಕೊಟ್ರು. ಆ ತಿರಸ್ಕಾರದಿಂದಲೇ ಹುಟ್ಟಿಕೊಂಡಿದ್ದು ಕ್ವಿಟ್ ಇಂಡಿಯಾ ಚಳುವಳಿ. ಇದರ ಬೇಡಿಕೆ ಒಂದೇ, ಅದು ಕೂಡ ಸ್ಪಷ್ಟವಾಗಿತ್ತು: ಬ್ರಿಟಿಷರೇ, ತಕ್ಷಣವೇ ಭಾರತ ಬಿಟ್ಟು ತೊಲಗಿ. ಇಂಥ ಒಂದು ಬಿಗುವಿನ ವಾತಾವರಣದಲ್ಲೇ ಮಹಾತ್ಮ ಗಾಂಧಿಯವರು ದೇಶಕ್ಕೆ ಒಂದು ಹೊಸ ಮಂತ್ರ ಕೊಟ್ರು. ಅದೇ ಮಾಡು ಇಲ್ಲವೇ ಮಡಿ. ಆದ್ರೆ ಈ ಕರೆಗೆ ಬ್ರಿಟಿಷರು ಕೊಟ್ಟ ಪ್ರತಿಕ್ರಿಯೆ ಮಾತ್ರ ತುಂಬಾನೇ ಕಠೋರವಾಗಿತ್ತು. ಈ ಕರೆಯನ್ನು ಬ್ರಿಟಿಷ್ ಸರ್ಕಾರ ನೇರ ಬೆದರಿಕೆ ಅಂತಾನೆ ನೋಡ್ತು. ಚಳುವಳಿ ಸರಿಯಾಗಿ ಶುರುವಾಗೋ ಮೊದಲೇ ಅದನ್ನ ಮೊಳಕೆಯಲ್ಲೇ ಚೂಟಿ ಹಾಕ್ಬೇಕು ಅಂತ ತುಂಬಾನೇ ವೇಗವಾಗಿ ಕಾರ್ಯಪ್ರವೃತ್ತವಾಯ್ತು. ಯೋಚನೆ ಮಾಡಿ, ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ನ ಬಹುತೇಕ ಎಲ್ಲ ದೊಡ್ಡ ದೊಡ್ಡ ನಾಯಕರು ಎಲ್ಲರನ್ನೂ ಒಂದೇ ರಾತ್ರಿಯಲ್ಲಿ ಬಂಧಿಸಿ ಜೈಲಿಗೆ ಹಾಕಲಾಯ್ತು. ಹಾಗಾದ್ರೆ ಪ್ರಮುಖ ನಾಯಕರೇ ಇಲ್ಲ ಅಂದ್ಮೇಲೆ ಚಳುವಳಿ ಏನಾಯ್ತು? ನಿಂತ್ಹೋಯ್ತಾ? ಇಲ್ಲ, ಅಲ್ಲೊಂದು ಅನಿರೀಕ್ಷಿತ ತಿರುವು ಕಾದಿತ್ತು. ಬ್ರಿಟಿಷರ ಈ ದಮನಕಾರಿ ನೀತಿಯಿಂದಾಗಿ ಒಂಥರ ಲೀಡರ್ಶಿಪ್ ವ್ಯಾಕ್ಯೂಮ್ ಸೃಷ್ಟಿಯಾಯ್ತು. ಆದ್ರೆ ಇದು ಚಳುವಳಿಯನ್ನು ಹತ್ತಿಕ್ಕುವ ಬದಲು ಅದು ಇನ್ನೊಂದು ಹೊಸ ರೂಪ ಪಡ್ಕೊಳ್ಳಕ್ಕೆ ಕಾರಣವಾಯಿತು. ಆಗ ಈ ಜಾಗವನ್ನ ತುಂಬೋಕೆ ಎಂಟ್ರಿ ಕೊಟ್ಟಿದ್ದೇ ಜಯಪ್ರಕಾಶ್ ನಾರಾಯಣ ಅವರಂಥ ಹೊಸ ನಾಯಕರು. ಚದುರಿ ಹೋಗಿದ್ದ ಹೋರಾಟಕ್ಕೆ ಇವರು ಒಂದು ಹೊಸ ದಿಕ್ಕು ತೋರಿಸಿದ್ರು.
ಅವರ ಪ್ಲಾನ್ ತುಂಬಾ ಕ್ಲಿಯರ್ ಆಗಿತ್ತು. ಭೂಗತ ಚಟುವಟಿಕೆಗಳನ್ನ, ಅಂದ್ರೆ ಅಂಡರ್ಗ್ರೌಂಡ್ ಆಕ್ಟಿವಿಟೀಸ್ಗಳನ್ನ ಸಂಘಟಿಸೋದು, ಕಾರ್ಯಕರ್ತರಿಗೆ ತರಬೇತಿ ಕೊಡೋದು, ಈ ಮೂಲಕ ಚಳುವಳಿಯ ಕಿಚ್ಚು ಆರದಂತೆ ನೋಡ್ಕೊಳ್ಳೋದು. ಇದು ನಿಜಕ್ಕೂ ಗಮನಾರ್ಹ. ಯಾಕಂದ್ರೆ ನಾಯಕರಿಲ್ಲದಿದ್ರೂ ಹೋರಾಟ ನಿಲ್ಲಲಿಲ್ಲ, ಬದಲಿಗೆ ತನ್ನ ಸ್ವರೂಪವನ್ನೇ ಬದಲಿಸಿಕೊಂಡು ಮುಂದುವರಿಯಿತು. ಈ ಚಳುವಳಿಯ ಸ್ಫೂರ್ತಿ ಬರೀ ರಾಷ್ಟ್ರೀಯ ನಾಯಕರ ಕೈಯಲ್ಲಿ ಇರಲಿಲ್ಲ, ಅದು ಹಳ್ಳಿ ಹಳ್ಳಿಗಳಲ್ಲೂ ಜೀವಂತವಾಗಿತ್ತು. ಅದಕ್ಕೆ ಈಸೂರಿನ ಈ ಕಥೆ ಒಂದು ಅತ್ಯುತ್ತಮ ಉದಾಹರಣೆ. ಈಸೂರು ಹಳ್ಳಿಯ ಜನ ಸ್ವಾತಂತ್ರ್ಯದ ಕರೆಯನ್ನ ಎಷ್ಟು ಸೀರಿಯಸ್ ಆಗಿ ತಗೊಂಡ್ರು ಅಂದ್ರೆ, ತಮ್ಮ ಹಳ್ಳಿಯನ್ನೇ ಸ್ವತಂತ್ರ ಹಳ್ಳಿ ಅಂತ ಘೋಷಣೆ ಮಾಡ್ಬಿಟ್ರು. ಮೊದಲು ಬ್ರಿಟಿಷ್ ಅಧಿಕಾರಿಗಳಿಗೆ ನೋ ಎಂಟ್ರಿ ಅಂದ್ರು. ಆಮೇಲೆ ಗಾಂಧಿ ಟೋಪಿ ಹಾಕ್ಲೇಬೇಕು ಅಂತ ಪಟ್ಟು ಹಿಡಿದ್ರು. ಕೊನೆಗೆ ಇದು ಹಿಂಸಾತ್ಮಕ ಸಂಘರ್ಷಕ್ಕೆ ತಿರುಗಿತು. ಈ ಘಟನೆ ತಳಮಟ್ಟದಲ್ಲಿ ಸಾಮಾನ್ಯ ಜನ ಸ್ವಾತಂತ್ರ್ಯಕ್ಕಾಗಿ ಎಂಥ ಅಪಾಯವನ್ನ ಬೇಕಿದ್ರೂ ಎದುರಿಸೋಕೆ ಸಿದ್ಧರಾಗಿದ್ರು ಅನ್ನೋದನ್ನ ತೋರಿಸುತ್ತೆ. ಆದರೆ ಇಲ್ಲೊಂದು ಮುಖ್ಯವಾದ ವಿಷಯವನ್ನ ನಾವೆಲ್ಲರ ಗಮನಿಸಬೇಕು. ಕ್ವಿಟ್ ಇಂಡಿಯಾ ಚಳುವಳಿಯನ್ನು ಭಾರತದಲ್ಲಿದ್ದ ಎಲ್ಲ ರಾಜಕೀಯ ಗುಂಪುಗಳು ಬೆಂಬಲಿಸಿರಲಿಲ್ಲ. ಆ ಕಾಲದ ಮತ್ತೊಂದು ಪ್ರಮುಖ ರಾಜಕೀಯ ಶಕ್ತಿಯಾಗಿದ್ದ ಮುಸ್ಲಿಂ ಲೀಗ್ ಈ ಚಳವಳಿಯಿಂದ ಸಂಪೂರ್ಣವಾಗಿ ದೂರ ಉಳಿಯಿತು. ಯಾಕಂದ್ರೆ ಅವರ ಗುರಿಗಳು ಬೇರೆಯೇ ಆಗಿತ್ತು. ಇದು ಆ ಕಾಲದ ರಾಜಕೀಯ ಭಿನ್ನಾಭಿಪ್ರಾಯಗಳನ್ನ ಸ್ಪಷ್ಟವಾಗಿ ತೋರಿಸುತ್ತೆ.
ಇಲ್ಲಿ ನಮಗೆ ಎರಡು ಬೇರೆ ಬೇರೆ ದಾರಿಗಳು ಕಾಣಿಸ್ತವೆ. ಒಂದೆಡೆ ಕಾಂಗ್ರೆಸ್ ಅಖಂಡ ಸ್ವತಂತ್ರ ಭಾರತಕ್ಕಾಗಿ ಹೋರಾಡುತ್ತಿತ್ತು. ಮತ್ತೊಂದೆಡೆ ಮುಸ್ಲಿಂ ಲೀಗ್ ಭಾರತದ ವಿಭಜನೆ ಮತ್ತು ಒಂದು ಪ್ರತ್ಯೇಕ ರಾಷ್ಟ್ರದ ರಚನೆಯ ಬಗ್ಗೆ ಮಾತನಾಡುತ್ತಿತ್ತು.
ಹಾಗಾದ್ರೆ ಒಟ್ಟಾರೆಯಾಗಿ ಹೇಳೋದಾದ್ರೆ, ಕ್ವಿಟ್ ಇಂಡಿಯಾ ಚಳುವಳಿ ಕೇವಲ ಒಂದು ಹೋರಾಟವಾಗಿರಲಿಲ್ಲ. ಅದು ರಾಜಕೀಯ ಮಾತುಕತೆಗಳ ವೈಫಲ್ಯಕ್ಕೆ ಸಿಕ್ಕ ಉತ್ತರವಾಗಿತ್ತು, ಹೊಸ ನಾಯಕರಿಗೆ ವೇದಿಕೆಯಾಗಿತ್ತು ಮತ್ತು ಮುಖ್ಯವಾಗಿ ಸ್ವಾತಂತ್ರ್ಯ ಚಳುವಳಿಯ ದಿಕ್ಕನ್ನೇ ಬದಲಿಸಿದ ಒಂದು ಮಹತ್ವದ ಘಟ್ಟವಾಗಿತ್ತು. ಇದೆಲ್ಲ ನಮ್ಮನ್ನ ಒಂದು ಮೂಲಭೂತ ಪ್ರಶ್ನೆಯ ಮುಂದೆ ತಂದು ನಿಲ್ಲಿಸತ್ತೆ. ದೊಡ್ಡ ದೊಡ್ಡ ಪ್ರಸಿದ್ಧ ನಾಯಕರು ಇಲ್ಲದಿದ್ದಾಗ ಒಂದು ಚಳುವಳಿಯ ನಿಜವಾದ ಶಕ್ತಿ ಇರೋದು ಯಾರ ಕೈಯಲ್ಲಿ? ಬಹುಶಃ ಸಾಮಾನ್ಯ ಜನರ ಕೈಯಲ್ಲಿಯೇ ಇರಬಹುದೇ? ಯೋಚನೆ ಮಾಡಿ.